ಭರತ್ ಗೌಡ್ರು ಸಾಕಷ್ಟು ಸಿನಿಮಾವನ್ನ ನಿರ್ಮಾಣ ಮಾಡಿದ್ದಾರೆ. ಈ ಸಿನಿಮಾನು ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಹಾಗೆ ಶ್ರೀವಿಧಾ ಅಭಿನಂದನ್ ಅವರು ತಮ್ಮ ಮೊದಲನೇ ಸಿನಿಮಾ ನಿರ್ದೇಶನವನ್ನು ಮಾಡಿದ್ದಾರೆ. ಬಹಳ ಚೆನ್ನಾಗಿದೆ. ಅಂದರೆ ಕ್ವಾಲಿಟಿ ನೋಡಿದಾಗ, ನಾನು ಈ ಟ್ರೈಲರ್ನ ಲಾಂಚ್ ಮಾಡಿ ನೋಡಿದಾಗ ಈ ಸಿನಿಮಾ ಕ್ವಾಲಿಟಿ ಭಾಳ ಚೆನ್ನಾಗಿದೆ. ಆ್ಯಕ್ಟಿಂಗ್ ಅಥವಾ ಪ್ರೊಡ್ಯೂಸಿಂಗ್ ಕ್ವಾಲಿಟಿ ಏನು ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಹಾಗಾಗಿ ಈ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋಂಥ ವಿಶ್ವಾಸ ಇದೆ, ಗೆದ್ದೇ ಗೆಲ್ತದೆ. ಹಾಗೆ ಸ್ನೇಹಿತರಾದಂಥ ಶ್ರೀಧರ್ ಮ್ಯೂಸಿಕನ್ನು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಾಡು ಭಾಳ ಜೋರಾಗಿದೆ. ಸಮಿತಾ ಹೀರೋಯಿನ್ ಅವರಿದ್ದಾರೆ, ಅವ್ರಿಗೂ ಅಷ್ಟೇ ಫಸ್ಟ್ ಮೂವಿ ಅನಿಸುತ್ತೆ. ಸೊ ಆಲ್ the best, ಚೆನ್ನಾಗಾಗುತ್ತೆ. ವೆರಿ ಇಂಟ್ರೆಸ್ಟಿಂಗ್ ಫಿಲ್ಮ್. ಭಾಳಷ್ಟು ಕನಸನ್ನು ಹೊತ್ತು ನಾವು ಸಿನಿಮಾದಲ್ಲಿ ನಟಿಸ್ಬೇಕು ಅಂತ ತುಂಬ ಜನರ ಕನಸಿರುತ್ತೆ, ಆದರೆ ಎಲ್ಲರಿಗೂ ಸಿಗಲ್ಲ, ನಿಮಗೆಲ್ಲ ಸಿಕ್ಕಿದೆ. ಒಳ್ಳೇದಾಗಲಿ, ಚೆನ್ನಾಗಿ ಬೆಳೀರಿ. ನಾನು ಶುಭಾಶಯಗಳನ್ನು ಕೋರ್ತೇನೆ. ಹಾಗೆ ಪ್ರಥಮ್ ಅವ್ರು ಬಂದಿದ್ದಾರೆ, ಎಲ್ಲ ಹಿರಿಯರು, ಡಾಕ್ಟರ್ ಸುಧಿ ಅವರಿದ್ದಾರೆ. ಸಿನಿಮಾದಲ್ಲಿ ನೋಡ್ತಾ ಇರ್ತೀವಿ, ಹೆಸರುಗಳನ್ನ ರೂಢಿ ಮಾಡ್ಕೊಳ್ಳೋಲ್ಲ. ನನ್ನ ಸ್ನೇಹಿತರು ಗಣೇಶ್ ರಾಯರಿದ್ದಾರೆ. ಪ್ರಥಮ್ ಮಾತಾಡ್ತೀರಿ ಅಂತ ಕಂಟಿನ್ಯೂಸ್ ನಾನ್ ಸ್ಟಾಪ್ ಮಾತಾಡ್ತಾ ಇರ್ತಾರೆ. ಎನರ್ಜಿ ಅದೇನೋ ಬ್ರೇಕೆ ಹೊಡಿತಾನೆ ಇರ್ತಾರೆ. ಚೆನ್ನಾಗಿತ್ತು, ಕೇಳಿಸ್ಕೊತಾ ಇದ್ದೆ ಅವ್ರ ಮಾತುಗಳೆಲ್ಲ. ಸೊ ಒಟ್ಟಾರೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ. ಫೆಬ್ರವರಿ 6ನೇ ತಾರೀಕು ನೀವು ಬಿಡುಗಡೆ ಮಾಡಿದಂಥ ಎಲ್ಲ ಥಿಯೇಟ್ರಲ್ಲೂ ಜನ ಬಂದು ನೋಡ್ತಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ಇದೆ ಬರುತ್ತೆ. ಮತ್ತೊಮ್ಮೆ ಇಂಥ ನೂರಾರು ಸಿನಿಮಾವನ್ನು ತಯಾರು ಮಾಡಿ ನಮ್ಮೆಲ್ಲ ಕನ್ನಡ ಸಿನಿಮಾಗಳು ಗೆಲ್ಲಿ ಅಂತ ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ. ಕೆಂಪೇಗೌಡ್ರ, ನಾವು ಕೆಂಪೇಗೌಡರನ್ನೇ ಜಾಸ್ತಿ ನಂಬಿದ್ದೀವಿ. ಅದೆಲ್ಲ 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 ಪ್ರಥಮ್ಗೆ ಬಿಟ್ಬಿಟ್ಟಿದ್ದೀನಿ. ಡೈಲಾಗ್ ಹೇಳಕ್ಕೆ ನಿಮ್ಗೇನೆ ಫುಲ್ ರೈಟ್ಸ್ ಕೊಟ್ಬಿಟ್ಟಿದ್ದೀವಿ ಸರ್. ಅದು ಸಾಂದರ್ಭಿಕವಾಗಿ ಬರ್ತದೆ, ಯಾವ್ದಾರ ಸನ್ನಿವೇಶ ಅದು ಟ್ರಿಗರ್ ಆದಾಗಲೇ ಬರುತ್ತೆ. ಅದು ನಮಗೆ ಸಹಜವಾಗಿ ಹೇಳೋದು ಬಹಳ ಕಷ್ಟ. ಎಲ್ಲರಿಗೂ ಶುಭಾಶಯಗಳು. ನೆರೆದಿರುವಂಥ ಎಲ್ಲ ಗಣ್ಯಮಾನ್ಯರು, ಹಿತೈಷಿಗಳು, ಭರತ್ ಗೌಡ್ರಿಗೆ, ಕೆಂಪೇಗೌಡರಿಗೆ, ಎಲ್ಲ ನಿರ್ದೇಶಕರ ಎಲ್ಲ ಅಭಿಮಾನಿಗಳು ಬಂದಿದ್ದಾರೆ, ಹಿತೈಷಿಗಳು, ತಮಗೂ ಶುಭಾಶಯಗಳು ಕೋರ್ತೀನಿ. ನಮಸ್ಕಾರ.
ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಈ ಕಾರ್ಯಕ್ರಮಕ್ಕೆ ನಿಮ್ಮ ಬ್ಯುಸಿ ಸ್ಕೆಡ್ಯೂಲ್ ನಡುವೆ ಕೂಡ ನೀವು ಟೈಮ್ ಮಾಡ್ಕೊಂಡು ಬಂದಿದ್ದಕ್ಕಾಗಿ ನನ್ಮೆಯ ಧನ್ಯವಾದಗಳನ್ನ ಹೇಳ್ತಾ.
ನಾವೆಂದಿಗೂ ಮರೀಲಿಕ್ಕೆ ಸಾಧ್ಯವಿಲ್ಲ. ಸೊ ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆ, ನಿಮ್ಮ ಕುಟುಂಬದವರ ಕೊಡುಗೆ ಅಪಾರ. ವಿಜಯ್ ಕಿರಗಂದೂರ್ ಅವರನ್ನ ಇಲ್ಲಿ ಸ್ಮರಿಸ್ಕೊಳ್ತಾ, so thank you so much sir, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ. ತುಂಬಾ ಅಪರೂಪ ಅಶ್ವಥ್ ನಾರಾಯಣ್ ಸರ್ ಅವರು ಸಿನಿಮಾ ರಿಲೇಟೆಡ್ ಇವೆಂಟ್ಸ್ಗೆ ಬರುವಂಥದ್ದು. ಆದರೂ ಕೂಡ ನಮ್ಮ ಸಿನಿಮಾ ಟೀಮ್ ಮೇಲೆ, ಕೆಂಪೇಗೌಡರ ಮೇಲೆ ಬಹಳ ಅಭಿಮಾನವನ್ನ ಇರಿಸ್ಕೊಂಡು, ಭರತ್ ಗೌಡರ ಮೇಲೆ ಅಭಿಮಾನದಿಂದ ಬಂದಿರುವಂಥದ್ದು. Thank you so much sir. Personal ಆಗಿ ಆನ್ಸರ್ ಮಾಡ್ತಾರ. ಹೃತ್ಪೂರ್ವಕ ತುಂಬಾ ಜನ ಅವರ ಜೊತೆ ಅಭಿನಯಿಸಿರುವಂಥ ನಟರು, ನಟಿಯರೆಲ್ಲ ಬಹಳ ಪ್ರೀತಿಯಿಂದ ವಿಶ್ ಮಾಡಿರುವಂಥದ್ದು. ಧನ್ಯವಾದಗಳು ಅಶ್ವಥ್ ನಾರಾಯಣ್ ಸರ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಮತ್ತೊಮ್ಮೆ ನಮ್ಮ ಸಂಪೂರ್ಣ ಟೀಮ್ ವತಿಯಿಂದ. ಮುಂದಿನ ಚುನಾವಣೆಯಲ್ಲಿ ಕೂಡ ವಿಜಯದ ಮಾಲೆ ನಿಮ್ಗೆ ದೊರಕಲಿ ಅಂತ ಹಾರೈಸ್ತಾ, ಅವ್ರದ್ದು ಒಂದು 50ನೇ ವರ್ಷದ ಹುಟ್ಟು ಹಬ್ಬಕ್ಕೆ ನಾನು ನಿರೂಪಣೆಗೆ ಹೋದಾಗ ಅವರ ಫ್ರೆಂಡ್ಸ್ ಹೇಳಿದ್ದು, ಡಾಕ್ಟರ್ಸ್ ಯಾರೆಲ್ಲ ಆಗಿದಾರೋ ಅವ್ರ ಫ್ರೆಂಡ್ಸು, ಅವರ ತಾಯಿ ಆಸೆ ಆಗಿತ್ತು ಅವರು ಒಬ್ಬ ಡಾಕ್ಟರ್ ಆಗ್ಬೇಕು ಅನ್ನೋ ಕಾರಣಕ್ಕೆ ಅವ್ರ ತಾಯಿ ತೀರ್ ಹೋದ್ರು ಕೂಡ ಎಕ್ಸಾಮ್ ಬರೆದು ಡಾಕ್ಟರ್ ಆಗ್ತಾರೆ. ಆದ್ರೆ ಅವರ ವಿಷನ್ 8th standard ಅಲ್ಲೇ ಇದ್ದಿದ್ದು, ನಾನು ಪಾಲಿಟಿಕ್ಸಿಗೆ ಬರಬೇಕು, ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತ 8ನೇ ತರಗತಿಯಲ್ಲಿ ಫ್ರೆಂಡ್ಸಿಗೆ ಹೇಳ್ಕೊಳ್ತಿದ್ರಂತೆ. ಸೊ ಸಿಕ್ಕಾಪಟ್ಟೆ ಫೋಕಸ್ಡ್ ಸರ್ ಅಂತ ಅವಾಗಲೇ ನಾನು ಬಹಳ ಇನ್ಸ್ಪೈರ್ ಆಗಿದ್ದೆ. ಟೂ ಗುಡ್ ಸರ್. ಆದ್ರೆ ಅಮ್ಮನ ಆಸೆ ಈಡೇರಿಸ್ಬೇಕು ಅಂತ ಡಾಕ್ಟರ್ ಆಗಿದ್ದು. Thank you so much sir. Special gift photo.
ಇದು ಯಾರ್ದು ಫ್ರೇಮ್ ಅಂತ ಎಷ್ಟು ಕುತೂಹಲ ಹುಟ್ಟಿಸಿದ್ಯೋ, ಸಿನಿಮಾ ಕೂಡ ಅಷ್ಟೇ ಕುತೂಹಲ ಹುಟ್ಟಿಸುತ್ತೆ. ಓ, ಶ್ರೀಮತಿ ಮತ್ತು ಶ್ರೀ ಅಶ್ವಥ್ ನಾರಾಯಣ್ ಅವರು, ಸೂಪರ್, ಎಷ್ಟು ಚೆನ್ನಾಗಿದೆ, ಲವ್ಲಿ. ಆದರ್ಶ ಪುರುಷನ ಹಿಂದೆ ಇರುವಂತಹ ಆದರ್ಶ ಮಹಿಳೆ. ಮೇಡಮಿಗೆ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ ಅನ್ಸುತ್ತೆ. ಸರ್, ನಿಮಗೂ ಖುಷಿ ಆಗಿದೆ ತಾನೆ? ಬೆಳ್ಳಿ ಕಿರೀಟವನ್ನ ತೊಡಿಸಿರುವಂತಹದ್ದು ಒಂದು ಫೋಟೋ, ಸೂಪರ್. ಈ ಜೋಡಿಗೆ ಯಾವತ್ತೂ ದೃಷ್ಟಿ ಬೀಳದೆ ಇರಲಿ. Keep rocking sir, thank you. Sambhram sir, ಬನ್ನಿ, ಜಾಯ್ನ್ ಆಗಿ. ಸುಧೀರ್ ಸರ್, ಎಲ್ಲರೂ ಯೂಶಲಿ ಅವರೊಬ್ಬರ ಫೋಟೋನ ಕೊಡುವಂಥದ್ದು, ಆದ್ರೆ ಕಟ್ಲೆ ಸಿನಿಮಾದವರು ಬಹಳ ಸ್ಪೆಷಲ್ ಆಗಿ ಅವರ ಶ್ರೀಮತಿಯವರ ಫೋಟೋ ಜೊತೆಗೆ. ಸೊ ಅಶ್ವಥ್ ನಾರಾಯಣ್ ಸರ್ ಅವರ ಜೀವನದಲ್ಲಿ ಶ್ರುತಿ ಯಾವಾಗ್ಲೂ ಸರಿ ಇರುತ್ತೆ, ಕಾರಣ ಮಡದಿಯ ಹೆಸರು ಕೂಡ ಶ್ರುತಿ. ಬಿರಾದರ್ ಸರ್, ಗೌಡ್ರೆ, ಕೆಂಪೇಗೌಡ್ರೆ.
ಯಾರನ್ನ ಕರ್ಕೊಬರಕ್ಕೆ ಹೋದ್ರು.
Thank you. ಕೆಂಪೇಗೌಡ್ರು ಎಲ್ಲಿದ್ರು ಓಡ್ ಬನ್ನಿ. ವೆಂಕಟ್ ಗೌಡ್ರೆ, ಡಿಸ್ಟ್ರಿಬ್ಯೂಟರ್ ಈ ಸಿನಿಮಾಗೆನ, ನಮ್ಮ ಸಿನಿಮಾದ ಡಿಸ್ಟ್ರಿಬ್ಯೂಟರ್. ಸೊ ಸಿನಿಮಾನ ಚೆನ್ನಾಗಿ ತಲುಪಿಸಿ ಜನರಿಗೆ. ಓಕೆ, ಧನ್ಯವಾದಗಳು ಸರ್.